ಗರ್ದಿಗ ಮತ್ ವೀಕ್ಷಕರಿಗೆ ನಮಸ್ಕಾರ ಗರ್ದಿ ಗಮ್ಮತ್ ಪೇಜ್ ಫಾಲೋವರ್ ಆಗ್ರಿ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ರಿ ಶೇರ್ ಮಾಡ್ರಿ ಲೈಕ್ ಮಾಡ್ರಿ ಕಮೆಂಟ್ ಮಾಡ್ರಿ ಹತ್ತೊಂಬತ್ತನೇ ತಾರೀಕಿಗೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆ ಆಗತ್ತೈತೆ ಈಗಾಗಲೇ ಒಂದು ಆರ ಅವಿರೋಧ ಆಗಿದ್ದವು ಇನ್ನೊಂದು ಸ್ವಲ್ಪ ನಾಳೆ ಅವಿರೋಧ ಆಗ್ಬೋದು ಅಥವಾ ಇಲೆಕ್ಷನ್ ಆಗ್ಬೋದು ಹದಿನಾರು ಜಾಗಕ್ಕೆ ಇಲೆಕ್ಷನ್ ಆಗತ್ತೈತೆ ಯಾಕಂದ್ರೆ ಇದನ್ನ ಒಂದೆರಡು ಸಲ ನಾ ಯಾವಾಗೂ ಹೇಳಿದ ಜನರಿಗೆ ಮರುವಿನ ಶಕ್ತಿ ಡಿಸಿಸಿ ಬ್ಯಾಂಕ್ ಮುರುಗೋಡ್ ಮಹಾಂತಜ ಅವ್ರ ಪೂಜೆಯೊಂದಿಗೆ ಪ್ರಾರಂಭ ಆದಂತ ಬ್ಯಾಂಕ್ ಇದೆ ಮುರುಗೋಡ್ ಮಹಾಂತಜ ಮ್ಯಾಲ ಕುತ್ಕೊಂಡು ಎಲ್ಲ ನೋಡ್ತಿರ್ತಾನ ಆದ್ರೆ ಇತ್ತೀಚಿನ ಜನಾಂಗಕ್ಕ ಈ ಮುರುಗೋಡ್ ಬ್ಯಾಂಕಿನ ಅಥವಾ ಮಹಾಂತಜನ ಬ್ಯಾಂಕ್ ಡಿ ಸಿ ಸಿ ಬ್ಯಾಂಕಿನೊಳಗ ಏನೇನಾಗಿದೆ ಅವು ಹಿಂದ ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಇವತ್ತ ಜಿಲ್ಲೆಯ ಒಂದು ಪ್ರಭಾವಿ ರಾಜಕೀಯ ಕುಟುಂಬ ಲೋಕಸಭಾ ಸದಸ್ಯರು ವಿಧಾನ ಪರಿಷತ್ ಸದಸ್ಯರು ಶಾಸಕರು ಮಂತ್ರಿ ಆದಂತ ಒಂದು ಜಾರಕಿಹೊಳಿ ಕುಟುಂಬ ಇವತ್ತ ಅಧಿಕಾರದ ಚುಕ್ಕಾಣಿ ತಾವು ಹೇಗವ್ರನ್ನ ತಾವು ಹೇಗವ್ರ ಭಟ್ ಮಾಡಿದವ್ರನ್ನ ಅಧ್ಯಕ್ಷ ಕುಂಡಿಸ್ಬೇಕಾದ್ರ ಯಾಕಂದ್ರ ನಮ್ ಸರ್ವೆ ಪ್ರಕಾರ ಹೆಚ್ಚ ಅಕಾಡೆಮಿ ಜಾರಕಿಹೊಳಿ ಕುಟುಂಬ ಯಾರನ್ನ ಕೈ ಮಾಡಿ ತೋರಿಸ್ತಾರಲ್ಲ ಅವ್ರ ಅಧ್ಯಕ್ಷ ಆಗುವಂತ ಎಲ್ಲಾ ವರದಿಗಳು ನಮಗ್ ಬರತ್ತ ನಮ್ಮ ಸಾವಿರ ಕೊಡ್ತಾನ ಯಾಕಂದ್ರೆ ಒಟ್ಟಾರೆ ಆದ್ರೆ ಈ ಪರಿಶ್ರಮದ ಹಿಂದ ಒಂದ್ ದಿವ್ಸ ಅಲ್ಲ ಎರಡು ದಿವ್ಸ ಅಲ್ಲ ತಿಂಗಳಲ್ಲ ಅಲ್ಲ ಮೂವತ್ತು ವರ್ಷದ ಪರಿಶ್ರಮ ಐತಿ ಈ ಜಾರಕಿಹೊಳಿ ಕುಟುಂಬ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ನ ತಮ್ಮವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷನ್ ಮಾಡಿ ತಾವ ಒಂದು ಆಡಳಿತ ನಡೆಸಬೇಕಾದ್ರ ಮೂವತ್ತು ವರ್ಷ ಸತತ ಪ್ರಯತ್ನ ಮಾಡಿದ್ದಾರೆ ಅನೇಕ ಬಾರಿ ತಮ್ಮ ಅಭ್ಯರ್ಥಿಗಳನ್ನ ಹಾಕಿದ್ದಾರೆ ಕೆಲವು ಮಂದಿಗೆ ಲಾಸ್ಟ್ ಕಡಿ ಚುನಾವಣೆ ಹೋಗ ಮೆಜಾರಿಟಿ ಆಗ್ಲಾರ ಸಪೋರ್ಟ್ ಮಾಡಿ ಮತ್ತೊಬ್ಬರನ್ನ ಅಧ್ಯಕ್ಷ ಮಾಡಿದ್ದಾರೆ ಆದ್ರೆ ಈ ಬಾರಿ ಅವ್ರದೇ ಪೆನಲ್ಲಿನ ಒಬ್ರ ಅಧ್ಯಕ್ಷ ಉಪಾಧ್ಯಕ್ಷರ ಮಾಡೋ ಸಾಧ್ಯತೆ ಐತೆ ಅವ್ರು ಯಾರು ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ ಆದ್ರೆ ಅದ್ರ ಹಿಂದ ಒಮ್ಮೆ ಸತೀಶ್ ಜಾರಕಿಹೊಳಿ ಅವ್ರ ಈಗಿನ ಉಸ್ತುವಾರಿ ಮಂತ್ರಿ ಕೋಪ್ ಆಗಿದ್ರು ಅವ್ರು ಯಾರೋ ಒಂದ ನಿಧನರಾದಂತ ಜಗ ಸತೀಶ್ ಜಾರಕಿಹೊಳಿ ಅವರಲ್ಲಿ ಡೈ ಡೈರೆಕ್ಟರ್ ಆಗಿದ್ರು ಬಾಲಚಂದ್ರ ಜಾರಕಿಹೊಳಿ ಅವರು ಸೋಲ್ತಾರ್ ಡಿ ಸಿ ಸಿ ಬ್ಯಾಂಕ್ಗೆ ಅಶೋಕ್ ಪೂಜಾರಿ ಅವ್ರ ವಿರುದ್ಧ ತೊಂಬತ್ನಾಲ್ಕ ತೊಂಬತ್ತೈದರಾಗೇನು ಇರಬಹುದ ಸೋಲ್ತಾರ ಬಾಲಚಂದ್ರ ಜಾರಕಿಹೊಳಿ ಸೋತಾಗ ಅವರ ಒಂದಿಲ್ ಒಂದು ದಿವ್ಸ ನಾನು ಈ ಬ್ಯಾಂಕಿಗೆ ನಾ ಹೇಳಿದವರನ್ನ ಚೇರ್ಮನ್ ಆಗ್ಬೇಕಂತ ಶಪತ್ ಮಾಡಿದಂತ ಬಾಲಚಂದ್ರ ಜಾರಕಿಹೊಳಿ ಇವತ್ತ ಇವತ್ತು ಸಮೀಪದ ಯಾಕಂದ್ರೆ ಒಟ್ಟಾರೆ ಇವತ್ತ ಜಿಲ್ಲಾದಾಗ ನಾವ್ ಯಾರ ಅವ್ರ ಬರುದಿಲ್ಲ ಇವ್ರು ಬರ್ತಾರ ಅಂತ ಹೇಳುದಿಲ್ಲ ಆದ್ರೆ ನಮಗ್ ಬಂದು ವರ್ತಮಾನದ ಪ್ರಕಾರ ಡಿ ಸಿ ಸಿ ಬ್ಯಾಂಕ್ ಅವರ ಸತೀಶ್ ಜಾರಕಿಹೊಳಿ ಅವರಾಗ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವ್ರ ಯಾರನ್ನ ಅಧ್ಯಕ್ಷ ಮಾಡ್ತಾರಲ್ಲ ಅವರೇ ಅಧ್ಯಕ್ಷರಾಗ್ತಾರ ಆದ್ರ ಈ ಒಂದು ರಾಜಕಾರಣ ಮಾಡೋರಿಗೆ ನಾ ನಾಳೆ ಬೆಳಿಗ್ಗೆ ಹುಡ್ಗ ಎಮ್ ಎಲ್ ಎ ಆಗ್ತೇನು ನಾಳೆ ಬೆಳಿಗ್ಗೆ ಹುಡ್ದ ಆ ಬ್ಯಾಂಕ್ ನಮ್ಮವರನ್ನ ಆರಿಸಿ ಬರ್ತಾರು ಆ ಬ್ಯಾಂಕ್ ನಮ್ಮನ್ನ ಎಲ್ಲಿ ಬಿಟ್ಟು ಹೋಗೋದಿಲ್ಲ ಆ ಸಮಾಜ ಈ ಸಮಾಜ ಇದು ಇನ್ನೂ ಅದ ಆಗ ಈ ಸದ್ಯ ಪರಿಸ್ಥಿತಿ ಒಳಗೆ ಆಗ್ಲಾರ್ದಂತ ಮಾತು ಯಾಕಂದ್ರ ಒಂದು ಜಾರಕಿಹೊಳಿ ಕುಟುಂಬ ಯಾವುದೇ ಮಾಡ್ಬೇಕಾದ್ರ ವ್ಯವಸ್ಥಿತವಾಗಿ ದೂರದೃಷ್ಟಿ ಇಟ್ಕೊಂಡು ರಾಜಕಾರಣ ಮಾಡ್ತಿರ್ತಾರ ಯಾಕಂದ್ರ ಮೂವತ್ತು ವರ್ಷದ ಅವರ ಆ ಬ್ಯಾಂಕ್ ನಮ್ಮವರನ್ನ ಅಧ್ಯಕ್ಷ ಆಗ್ಬೇಕನ್ನುವಂತ ಒಂದ್ ಅವ್ರೇನ ದೃಢ ಸಂಕಲ್ಪ ಮಾಡಿದ್ರಲ್ಲ ಇವತ್ತದ್ರ ಸಮೀಪದಾರ ಅಂದ್ರ ಒಂದ್ ಯಾವ್ದೇ ನಾವು ಉದ್ದೇಶ ಈಡೇರಿಸ್ಕೋಬೇಕಾದ್ರ ಬೆಳಿಗ್ಗೆ ಹೇಳ್ಬಿಡ್ದ ಮಾಡಕ್ ಆಗುದಿಲ್ಲ ಬೆಳಿಗ್ಗೆ ಹೇಳ್ಗುಡ್ದ ಅಂದ್ ಕಬ್ಬಾ ತಗೋಳಕ್ ಆಗುದಿಲ್ಲ ಬೆಳಗ್ಗೆ ಏಳ್ಗುಡ್ದ ನಮ್ಮವ್ರನ್ನ ಅಧ್ಯಕ್ಷ ಮಾಡಕ್ ಆಗುದಿಲ್ಲ ಇವತ್ತು ಅವ್ರು ಯಾವ್ದೋ ಜಿಲ್ಲಾದಾಗ ರಾಜಕಾರಣ ಮಾಡ್ಬೇಕಾದ್ರ ಹತ್ ಹದಿನೈದು ವರ್ಷ ಪರಿಶ್ರಮ ಪಡ್ತೈತಿ ಜಾಕಿವಿ ಕುಟುಂಬ ಆದ್ರ ಹುಡುಕಿ ನಾಯಕರ ಮಲ್ಕೊಂದ್ ಹೇಳ್ಬಿಡ್ದ ಅವ್ರ ರಾಜಕಾರಣ ಮಾಡಿ ನಿಲ್ಸಿರ್ತಾರ ಅದಕ್ಕ ಒಂದ ಯಾವ್ದೇ ಒಂದ ಉದ್ದೇಶ ಹಿಡಿದಿರ್ಬೇಕಂದ್ರೆ ಬಹಳ ಟೈಮ್ ಇಡ್ತೈತೆ ಅದ ಯಾರನ್ನ ಎಬ್ಬಸ್ಬೇಕಾಗ್ಲಿ ಯಾರನ್ನ ಕುಂಡಿಸ್ಬೇಕಾಗ್ಲಿ ಯಾರನ್ನ ಮನಿಗಾಸ್ಬೇಕಾಗ್ಲಿ ಅದ ಹಿಂದೆ ಬೆಳಕಾಗ್ದು ಆಗುವಂತ ವಿಷಯ ಎಲ್ಲ ಅದ್ರ ಟೈಮ್ ತುಂಬಿ ಬರಬೇಕು ಈಗ ನೋಡ್ರಿ ಅವ್ರು ಮೂವತ್ತು ವರ್ಷದ ಪರಿಶ್ರಮಕ್ಕೆ ಈಗ ತಕ್ಕ ಪ್ರತಿಫಲ ಸಿಗುವ ಸಾಧ್ಯತೆ ಐತಿ ಅದ ನಮ್ ಸಾಬ್ ತಂದ್ ವರದಿ ಪ್ರಕಾರ ಅದಕ್ಕ ಅವರು ಹಿಂದ ಈ ಬ್ಯಾಂಕಿಗೆ ಯಾವಾಗ ಅಲ್ಲಿ ಅವ್ರನ್ನ ಸೋಲಿಸಿದಲ್ಲ ಅವಾಗಿಂದ ಮೂವತ್ ವರ್ಷ ಸತತ್ ಪರಿಶ್ರಮ ಪಟ್ಟ ಅವರ ಬ್ಯಾಂಕಿಗೆ ಆ ಮಟ್ಟಕ್ಕ ಬಂದ್ ಒಂದು ರಾಜಕೀಯ ಜಾರಕಿಹೊಳಿ ಕುಟುಂಬ ಇದಕ್ಕ ನಿಮ್ ಗಮನಕ್ಕೆ ಇರ್ಲ ಅಂತೇಳಿ ಜಿಲ್ಲೆ ಜನತೆ ಗಮನಕ್ಕೆ ಅಂತ ಇದನ್ನ ಹೇಳತ್ತೇನೆ ಮತ್ತೆ ಮತ್ತೊಂದು ಎಪಿಸೋಡ್ ಮಾಡಿ ಟೋಟಲ್ ಆ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ ಬಗ್ಗೆ ಹೇಳ್ತೇನೆ ಹಣಮಠ ನಮಸ್ಕಾರ ನಮಸ್ಕಾರ ನಮಸ್ಕಾರ